ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಝಳಕಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ರಸ್ತೆಗಳ ದುಸ್ಥಿತಿ ಹೇಳತೀರದಾಗಿದೆ. ಇನ್ನು ದಿನನಿತ್ಯ ಸಂಚರಿಸಲು ಪರದಾಡುತ್ತಿರುವ ಸಾರ್ವಜನಿಕರು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಲೇ ಸಂಚರಿಸುವಂತಾಗಿದೆ. ಆದರೂ ಅಧಿಕಾರಿಗಳು ಮಾತ್ರ ಫುಲ್ ಸೈಲೆಂಟ್. ಹೌದು, ಇಲ್ಲಿ ಚರಂಡಿ ಯಾವುದು, ರಸ್ತೆ ಯಾವುದು ಅನ್ನೋದು ಒಂದು ತಿಳಿಯದಂತೆ ಆಗಿದೆ. ಪಂಚಾಯಿತಿ ವ್ಯಾಪ್ತಿಯ ರಸ್ತೆಗಳು, ರಸ್ತೆಯ ಮೇಲೆ ಹರಿಯುವ ಕೊಳಚೆ ನೀರು ಅದೆಷ್ಟೋ ರೋಗಗಳಿಗೆ ಆಹ್ವಾನ ಕೊಡುತ್ತಾ ಹರಿಯುತ್ತಿದೆ. ಗಬ್ಬು ನಾರುತ್ತಿರುವ ಕೊಳಚೆ ನೀರಿನಲ್ಲಿ ಓಡಾಡುವ ಸಾರ್ವಜನಿಕರು ದಯವಿಟ್ಟು ಇದನ್ನ ಸರಿಪಡಿಸಿ ಅಂತ ಅದೆಷ್ಟೇ ಮನವಿ ಮಾಡಿದ್ರೂ ಸಹ ಇತ್ತ ಗಮನ ಹರಿಸಿ ಜನರ ಸಮಸ್ಯೆಯನ್ನ ಪರಿಹರಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದ್ಯಾಕೋ ಜಾಣಮೌನ. ಇನ್ನು ಸ್ವಚ್ಛ ಭಾರತ್ ಮಾಡಬೇಕು ಅನ್ನೋ ಭಾಷಣ ಮಾಡೋ ಅದೆಷ್ಟೋ ಜನನಾಯಕರಿಗೆ, ಅಧಿಕಾರಿಗಳಿಗೆ ಸ್ವಚ್ಛತೆ ಅನ್ನೋದು ಬರೀ ಭಾಷಣಕ್ಕೆ ಮಾತ್ರ ಮೀಸಲು ಅನ್ನೋದಕ್ಕೆ ಸಾಕ್ಷಿ ಝಳಕಿ ಗ್ರಾಮದ ರಸ್ತೆಗಳು. ಝಳಕಿಯಲ್ಲಿ ಹೈಟೆಕ್ ಪಂಚಾಯಿತಿ ಇದೆ, ಆದರೆ ಯಾವುದೇ ಸಿಬ್ಬಂದಿ ಆಗಲಿ ಪಿಡಿಒ ಆಗಲಿ ಅದೇನ್ ಡ್ಯೂಟಿ ಮಾಡ್ತಾರೋ ಆ ಭಗವಂತನಿಗೆ ಮಾತ್ರ ಗೊತ್ತು. ಇವರಿಗೆ ಜನರ ಕಷ್ಟ ಏನೆಂಬುದು ಅರಿವಿಗೆ ಬರ್ತಿಲ್ಲ. ವರ್ಷವಾದರೂ ಕಸದ ಗಾಡಿ ಕಾರ್ಯನಿರ್ವಹಿಸುತ್ತಿಲ್ಲ. ಗ್ರಾಮದ ತುಂಬೆಲ್ಲ ಕಸದ ರಾಶಿಯೋ ರಾಶಿ. ಇನ್ನು ಚರಂಡಿಗಳ ಇದ್ದವೋ ಇಲ್ಲವೋ ಅನ್ನುವಷ್ಟು ಕೊಳಚೆ ತುಂಬಿದೆ. ಆದ್ದರಿಂದ ಚರಂಡಿಯ ಕೊಳಚೆ ನೀರು ರಸ್ತೆಯ ಮೇಲೆ ಹರಿದು ಹೋಗುತ್ತಿದೆ. ಆದರೂ ಕ್ಯಾರೆ ಅನ್ನದ ಅಧಿಕಾರಿಗಳು ಇನ್ನು ಕೊಳಚೆ ನೀರಿನಿಂದ ಗ್ರಾಮದಲ್ಲೆಲ್ಲ ಸೊಳ್ಳೆಗಳ ಕಾಟ, ವೃದ್ಧರು ಹಾಗೂ ಸಣ್ಣ ಮಕ್ಕಳಿಗೆ ಆರೋಗ್ಯ ಹದಗೆಡುತ್ತಿದೆ. ಮೊದಲೇ ಮಾರಣಾಂತಿಕ ಕೊರೋನಾ ಆವರಿಸುತ್ತಿರುವ ಮುನ್ಸೂಚನೆ ಇದೆ. ಅನಾಹುತವಾಗುವ ಮುನ್ನವೇ ದಪ್ಪ ಚರ್ಮದ ಅಧಿಕಾರಿಗಳು ಮೈಕೊಡವಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸುತ್ತಾರೆಯೇ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.
ನೋಡ್ರಿ, ಇದು ಏನು ಎಂಥ ಪೂರಾ ಊರೇ ಚರಂಡಿ ಆಗ್ಯದಲ್ರಿ. ಹಾಯದ ಹೆಂಗೆ ಇದ್ರಾಗಿನ?
ಪೂರ ನೋಡಿ.
ನಮಸ್ಕಾರ ರೀ ಸಾವ್ಕಾರ. ನಮಸ್ಕಾರ.
ನೋಡ, ಇದು ಮಿಕ್ಕ ಹೊಲಸಾಗ್ಯದ. ಸರ್ಕಾರಗಳು ಏನು ಮಾಡಲ್ಲ, ಪಂಚಾಯತಿಯವರು ಬಂದು ಮಾಡ್ತೇವೆ ಒಂದು ಸ್ವಲ್ಪ ತೇವ.
ಹಾಂ ಹಾಂ ರೀ.
ಹಾಂ, ಮ್ಯಾಲಿನ ಅಧಿಕಾರಿಗಳು ಬಂದರೆ ರಿಪೇರಿ ಮಾಡಿಕೊಡ್ಲಿ ಒಂದು ಸ್ವಲ್ಪ.
ಏನು ಯಾವ PDO ಯಾರು ಬರಲ್ಲ ರೀ ಊರಾಗ?
ಯಾರು ಒಟ್ಟೆ ಬಂದು ಇಲ್ಲಿ ಬೇಕಾದಷ್ಟು ಹೇಳಿದೆವು, ಒಂದು ಸಲ ಬಂದಿಲ್ಲ. ಹಾಂ.
ಹಾಂ, ಎಲ್ಲ ಪಂಚಾಯತಿ ಕುಂಡಿರ್ತಾರೆ ರೀ.
ಹಾಂ,
ಆರೋಗ್ಯ ಇಲಾಖೆದವ್ರು ಬಂದಾರೇನು ರೀ?
ಏ ಅವರು ಇಲ್ಲಿ.
ಹಾಂ, ಓಕೆ, ನಮಸ್ಕಾರ.
Mendu News Network, ಸತ್ಯದ ಕನ್ನಡಿ.